ಇದು ಆ, ನಮ್ಮ ಕಲಾವಿದ್ರ ಬಗ್ಗೆ ಆ, ನನಗೆ ನಾ- ನಾನು ಬರೆದಿರುವಂಥ ಕ್ಯಾರೆಕ್ಟರ್ಸಲ್ಲಿ ಆಲ್ಮೋಸ್ಟ್ ಇಲ್ಲಿ ಕೂತಿರೋ ಅಷ್ಟು ಜನ ಆ, ಅದಕ್ಕೆ ಜೀವ ತುಂಬಿದ್ದಾರೆ. ಅದಕ್ಕೆ ಏನು ಬೇಕೋ ಎಲ್ಲ ಒಂದು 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 ಪಟ್ಟು ಜಾಸ್ತಿನೇ ಮಾಡಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನನಗೆ ನನ್ನ ಟೆಕ್ನಿಷಿಯನ್ ಡಿಪಾರ್ಟ್ಮೆಂಟ್ ಅಂತ ಬಂದಾಗ ಯೋಗಿ ಕ್ಯಾಮ್ರಾಮನ್, ನನ್ನ ಆಲ್ಮೋಸ್ಟ್ ಮೊದಲ ಎರಡು ಸಿನಿಮಾಗೂ ಅವರೇ ಕ್ಯಾಮ್ರಾಮ್ಯಾನು. ಅವರೇ ಏನಕ್ಕೆ ಕ್ಯಾಮ್ರಾಮನ್ ಅಂದರೆ, ಅವರೇ ಏನಕ್ಕೆ ಎರಡು ಸಿನಿಮಾದಿಂದ ಅವರೇ ಏನಕ್ಕೆ ಕ್ಯಾಮ್ರಾಮನ್ ಅಂದರೆ, ನನ್ನ ಹತ್ರ ಏನಿದೆಯೋ ಅದರಲ್ಲಿ ಶಾಟ್ ಇಟ್ಕೊಡ್ತಾರೆ. ಸೊ ಬೇರೆಯವರಾದರೆ ಬೇರೆ ಏನೇನೋ ಕೇಳ್ತಾರೆ. ಸೊ ನನ್ನ ಕೆಪಾಸಿಟಿ ಅವ್ರಿಗೆ ಗೊತ್ತು, ಅವ್ರ ಕೆಪಾಸಿಟಿ ನನಗೆ ಗೊತ್ತು. ಸೊ ಅದಕ್ಕೆ ಚೇಂಜ್ ಮಾಡಿದಿರ ನೀನು ನನ್ನ ಜೊತೆನೇ ಇರಪ್ಪ ಅಂದ್ಬಿಟ್ಟು ಅವರೇ ಸೇಮ್ ಕ್ಯಾಮ್ರಾಮನ್. ಅದಾದಮೇಲೆ ನಮ್ಮ ಶ್ರೀಕಾಂತ್ ಅವರು ಎಡಿಟ್ರು. ಕತೆನ ಸ್ಪಾಟಲ್ಲಿ ಒಂದ್ಸಲ ಡೈರೆಕ್ಷನ್ ಮಾಡಿದ್ರೆ ಆಲ್ಮೋಸ್ಟ್ ಟೇಬಲ್ ಮೇಲೆ ಇನ್ನೊಂದ್ಸಲ ಡೈರೆಕ್ಷನ್ ಆಯಿತು. ಅಷ್ಟು ನನಗೆ ಇಷ್ಟ, ನನ್ನ ಸಿನಿಮಾ ನನಗೆ ಇಷ್ಟ ಆಗೋ ಥರ ಒಂದು ಮಾಡಿಕೊಟ್ಟಂಥ ಒಂದು ಟೆಕ್ನಿಷಿಯನ್ ಶ್ರೀಕಾಂತ್ ಸರ್ ಅವರು. ಅದಾದಮೇಲೆ ಮ್ಯೂಸಿಕ್ ಆನಂದ್ ರಾಜ ವಿಕ್ರಮ್, ಆ, ನನ್ನ ಫ್ರೆಂಡು. ಆಲ್ಮೋಸ್ಟ್ ಬೆಳಗ್ಗೆ ನಾಲ್ಕೂವರೆಗೆ ಗುಬ್ರ ಹಾಕೊಂಡು ಚಳಿಯಲ್ಲಿ, ನಾವು ಆಲ್ಮೋಸ್ಟ್ ವಿಂಟರಲ್ಲಿ ಸ್ಟಾರ್ಟ್ ಮಾಡಿದ್ದು, ಗುಬ್ರ ಹಾಕೊಂಡು ಚಳಿಯಲ್ಲಿ ರೂಮಲ್ಲಿ ಕೂತ್ಕೊಂಡು ನಡುಗ್ತಾ ಮ್ಯೂಸಿಕ್ ಮಾಡ್ತಿದ್ದ. <laughs> ಅದೆಲ್ಲ I am kind of remembering all those things. So ಅದು I am very sure ಅದು ಟಾರ್ಚರ್ ಅಂತ ಅನ್ಕೊಂಡಿರಲ್ಲ, because ಅಲ್ಲಿ ಟಾರ್ಚರ್ ಆಗೋಕ್ಕೆ ರಘು ಸರು, ಸಂಪತ್ತು ಎಲ್ಲ ಇದ್ರು, ಆ ಸೀನ್ಗಳೆಲ್ಲ ಮಜಾ ಬರ್ತಿತ್ತು ಅಷ್ಟು. ಸೊ ಅದಾದಮೇಲೆ Supreeth, ಆ, Supreeth thank you so much, ನಿನ್ನ ಒಂದು ಟ್ಯೂನ್ ನಾನು ಕೇಳಿದ ತಕ್ಷಣ ನೀನು ನನಗೆ ಕೊಟ್ಟಿದ್ದಕ್ಕೆ. ಸೊ ಅದಕ್ಕೆ ಡಿಮ್ಯಾಂಡ್ ಇದ್ರು ನನಗೆ ಕೊಟ್ಟಿದ್ದಕ್ಕೆ thank you so much. ಅದು ತುಂಬ ಸಿನಿಮಾಗೆ ತುಂಬ ಪ್ಲಸ್ ಆಗಿದೆ ಅಂತ ನಾನು, ಎಸ್ಪೆಷಲಿ ಸಿನಿಮಾ ನೋಡಬೇಕಾದ್ರೆ ತುಂಬ ಪ್ಲಸ್ ಆಗುತ್ತೆ ಅಂತ ನನಗೆ ತುಂಬ ನಂಬಿಕೆ ಇದೆ. ಸೊ ಈಗ ಫೈನಲ್ ಆಗಿ ನಮ್ಮ ನಿಮ್ಮೆಲ್ಲರ ಇಡೀ ಕರ್ನಾಟಕದ ಹೆಮ್ಮೆ, ಎಲ್ರಿಗೂ ಇಷ್ಟ ಆಗುವಂಥ ಒಂದು ನಟ, ಆ, ಯಾವುದೇ ಪಾತ್ರ ಆಗಲಿ ಜೀವ ತುಂಬಿಸುವಂಥ ಒಂದು ನಟ ನಮ್ಮ ರಂಗಾಯಣ ರಘು ಸರು. ಅಣ್ಣ, ನಿಮ್ಮ ಒಂದು ನಟನೆ ಬಗ್ಗೆ, ನೀವು ಪಾತ್ರ ಹಿಂಗೆ ಹ್ಯಾಂಡಲ್ ಮಾಡ್ತೀರಾ ಅದ್ರ ಬಗ್ಗೆ ನನಗೆ ಹೇಳೋಷ್ಟು ದೊಡ್ಡವನಲ್ಲ, ಬಟ್ ನನಗೆ ನಿಮ್ಮನ್ನು ನೋಡಿದಾಗ ಒಂದು ಮಜಾ ಬರುತ್ತೆ, ಒಂದೊಂದು ಹೈ ಬರುತ್ತೆ. ನಿಮ್ಮ ಆಫ್ ಸ್ಕ್ರೀನ್ ಆಗಲಿ ಆನ್ ಸ್ಕ್ರೀನ್ ಆಗಲಿ ನಿಮ್ಮನ್ನು ನೋಡಿದಾಗ ಒಂದು ಹೈ ಹೈ ಫೀಲ್ ಆಗುತ್ತೆ. ನಾನು ಅದು ಮೋಸ್ಟ್ಲಿ ಒಂದು ಒಂದಿನ ಎರಡು ದಿನ ನನ್ನ ಜೊತೆ ನನ್ನ ಒಟ್ಟಿಗೆ ಇರುತ್ತೆ. ನಿಮ್ಗೊಂದು ಶೇಕ್ ಹ್ಯಾಂಡ್ ಕೊಟ್ಬಿಟ್ಟು ಹೋದ್ರೆ ಒಂದು ಎರಡು ದಿನ ನನಗೆ ಏನೋ ಒಂಥರ ಹೈ ಫೀಲ್ ಆಗಿರುತ್ತೆ, ಒಂದು ಜೋಶ್ ಇರುತ್ತೆ ನನಗೆ. ಸೊ ನನಗೆ ಆ ಥರದಲ್ಲಿ ನೀವು ತುಂಬ ಇಷ್ಟ. ವೀರಣ್ಣ ಅನ್ನೋ ಪಾತ್ರ ಈ ಸಿನಿಮಾದಲ್ಲಿ ಇಲ್ಲ ಅಂದರೆ, ಅದನ್ನು ರಘು ಸರ್ ಮಾಡಿಲ್ಲ ಅಂದಿದ್ರೆ ವೀರಣ್ಣ ಅನ್ನೋ ಪಾತ್ರ ಇಲ್ಲ, ಆ, ಪ- ವೀರಣ್ಣ ಅನ್ನೋ ಪಾತ್ರ ಇಲ್ಲ ಅಂದರೆ ಈ ಸಿನಿಮಾನೂ ಇಲ್ಲ, ಈ ಸಿನಿಮಾ ಇಲ್ಲ ಅಂದರೆ ಈ ಪ್ರೆಸ್ ಮೀಟು ಇರ್ತಾ ಇರಲಿಲ್ಲ. ಸೊ ನೀವು ಇಟ್ಟ ನಂಬಿಕೆ ಆಗಲಿ, ನೀವು ನನಗೆ ಕೊಟ್ಟಂಥ ಸಪೋರ್ಟ್ ಆಗಲಿ, ನನಗೆ ಕೊಟ್ಟಂಥ ಸಪೋರ್ಟ್ ಅಂದರೆ ನಾನು ಅದನ್ನು ಇಲ್ಲಿ ಹೇಳೋಕ್ಕಾಗಲ್ಲ, ಹೇಳಿದ್ರೆ ನಿಮಗೆ ತೊಂದರೆ ಆಗುತ್ತೆ.
ಸೊ ತುಂಬ ತೊಂದರೆ ಆಗುತ್ತೆ. ಸೊ ನೀವು ನೀವು ಕೊಟ್ಟಂಥ ಸಪೋರ್ಟು ನನಗೆ ಆ್ಯಕ್ಚುಲಿ ರಿಲೀಸ್ವರೆಗೂ ತರೋದಕ್ಕೆ ನನಗೆ ತುಂಬ ಒಂದು ಕಾನ್ಫಿಡೆನ್ಸ್ ಕೊಟ್ಟಿದೆ ಅಣ್ಣ. ಸೊ ಒಂದೇ ಒಂದು ಮಾತಲ್ಲಿ ಹೇಳ್ಬೇಕಂದ್ರೆ, ನೀವು ಗೊತ್ತಿಲ್ಲ, ಒಂಥರ ನನ್ನ ಮನೆ ದೇವ್ರು ಇದ್ದಂಗೆ ಅಂತ ಥರ ಹೇಳ್ಬೋದು. So thank you so much ಅಣ್ಣ. ನನಗೆ I I I never get this. Thank you ಅಣ್ಣ, thank you, thank you so much. So cinema ಜನ ನೋಡ್ತಿಲ್ಲ, ಸಿನಿಮಾ ಯಾಕೆ ಮಾಡ್ತಿದ್ದಾರೆ ಫಸ್ಟ್ ಆಫ್ ಆಲು, ಈ ಥರ ಒಂದು ಕ್ವಶನ್ಸು ಅರೈಸ್ ಆಗಿರುವಂಥ ಒಂದು ಈ ಟೈಮಲ್ಲಿ ಗೊತ್ತಿಲ್ಲ. ನನ್ನ ಸಿನಿಮಾ ಕಂಪ್ಲೀಟ್ ಮಾಡಿದ್ದೀನಿ, ಈ ಥರ ಕ್ವಶನ್ಸ್ ಎಲ್ಲ ಕೇಳ್ತೀನಿ. ಫಸ್ಟ್ ಆಫ್ ಆಲ್ ಆ ಥರ ಒಪಿನಿಯನ್ ಇರ್ಬೋದು ತುಂಬ ಜನಕ್ಕೆ, ಯಾಕೆ ಗುರು ಮಾಡ್ತಾರೆ ಈ ಥರ ಪಿಕ್ಚರ್, ಇದು ಈ ಥರ ಅಲ್ಲ, ಯಾಕೆ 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 ಸಿನಿಮಾ ಮಾಡ್ತಿದ್ದಾರೆ ಅಂತ. ಥಿಯೇಟ್ರಲ್ಲಿ ನೋಡ್ತಿಲ್ಲ, ಏನೇನೋ ಏನೇನೋ ಆ್ಯಂಬಿಯನ್ಸಲ್ಲಿ ಓಡ್ತಾ ಇದೆ ಕ್ವಶನ್ಸು. ಬಟ್ ನನಗೆ ಈ ಥರ ಒಂದು ಪರಿಸ್ಥಿತಿಯಲ್ಲೂ ನನ್ನ ಸಿನಿಮಾ ಕೆ ಆರ್ ಜಿ ಅಂತ ಒಂದು ಸಂಸ್ಥೆ ಒಳಗಡೆ ಥ್ರೂ ನಮ್ಮ ರಂಗಾಯಣ ರಘು ಸರೇ, ಆಮೇಲೆ ಮತ್ತೆ ನಮ್ಮ ಡಾಕ್ಟರ್ ಸೂರಿ ಇವರ ಒಂದು ಸಹಾಯದಿಂದ ನನ್ನ ಸಿನಿಮಾ ಕೆ ಆರ್ ಜಿ ಅನ್ನೋ ಒಂದು ಆಫೀಸ್ಗೆ ಹೋಗಿ, ಆ ಒಂದು ಸಂಸ್ಥೆ ಆಫೀಸ್ಗೆ ಹೋಗಿ ಅಲ್ಲಿ ಒಂದು ಶೋ ನಡೀತು ಸರ್. ಒಂದು ಐದು ಒಂದು ಆರು ಜನ ನೋಡಿದ್ರು. ಆರು ಜನ ನೋಡಿದಾಗ ನನಗೆ ಒಂಥರ ನೂರು ಜನ ನೋಡಿರೋ ಅಂತ ಒಂದು ಫೀಲ್ ಕೊಟ್ಟರು ಅವರು. ಸೊ ಅವತ್ತೇ ನನಗೆ ಒಂದು ಒಂದು ಎಪ್ಪತ್ತು ಅರವತ್ತು ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಇದ್ದಿದ್ದ ಕಾನ್ಫಿಡೆನ್ಸ್ ನನಗೆ ನೂರು ಪರ್ಸೆಂಟ್ ಕಾನ್ಫಿಡೆನ್ಸ್ ಬರೋ ಥರ ಆ ಒಂದು ಶೋ, ಆ ಶೋವರೆಗೂ ಸಿನಿಮಾ ಒಂದು ಲೆಕ್ಕ, ಆ ಶೋ ಆದಮೇಲೆ ಆ ಕಾನ್ಫಿಡೆನ್ಸ್ ಲೆವೆಲ್ಲು ಆ ಸಿನಿಮಾಗೆ ನಿಜವಾಗ್ಲೂ ಒಂದು ಬೇರೆ ಥರ ಲೆಕ್ಕ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಸೊ ಟ್ರೈಲರ್ ನೋಡಿದ್ದೀರಾ ನೀವು, ಟ್ರೈಲರ್ನ ತುಂಬ ಇಷ್ಟಪಟ್ಟಿದ್ದೀರಾ. ಕೇಳ್ಬೋದಾ ಟ್ರೈಲರ್ ಇಷ್ಟ ಆಯ್ತಾ ಅಂತ? ಕೇಳ್ ಸೊ ಸೊ ನಿಜವಾಗ್ಲೂ ನಿಮಗೆ ಟ್ರೈಲರ್ ಇಷ್ಟ ಆಗಿದ್ರೆ ಇಪ್ಪತ್ನಾಲ್ಕನೇ ತಾರೀಕು ಸಿನಿಮಾ ರಿಲೀಸ್ ಆಗುತ್ತೆ. ಅದು ಟ್ರೈಲರ್ಗಿಂತ ಹತ್ತು ಪಶ್ ಹತ್ತು ಹತ್ತರಷ್ಟು ಹತ್ತು ಪಟ್ಟು ಜಾಸ್ತಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ. ನೀವು ನಿದ್ದೆ ಕಣ್ಣಲ್ಲಿ ನನ್ನನ್ನು ಕೇಳಿದ್ರು ನನ್ನ ಕಾನ್ಫಿಡೆನ್ಸ್ ಇದೇ ಲೆವೆಲಲ್ಲಿ ಇರುತ್ತೆ. ಮೋಸ್ಟ್ಲಿ ಈ ಸಲ ಒಂದು ಹಿಟ್ಟು ಟೇಸ್ಟ್ ನೋಡ್ತಾ ಇದೀವಿ ಅಂತ ನನಗೆ ಕಾನ್ಫಿಡೆನ್ಸ್ ಇದೆ. ಮೋಸ್ಟ್ಲಿ ಎಲ್ಲ ನೋಡ್ತಿದೀವಿ ಅಂತ ನನಗೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ. So thank you so much. ನನ್ನ ಎರಡು ಮಾತನ್ನ ಮುಗಿಸಿ ನಾನು ಮಡಗ್ತೀನಿ ಸ್ವಾಮಿ.
ನೀವು ಪೊಲಿಟಿಕಲ್ ರಾಜಕೀಯದ ಇದ್ದಂಗೆ ನನಗೆ ಲೇಔಟ್ krishnappa, K R krishnappa ಗೊತ್ತು. ಮೂರನೇ krishnappa ಯಾರು?
ಮೂರನೇ krishnappa ಅಂದ್ರೆ
K ಅವರು ಗೊತ್ತು, ಕರೆಕ್ಟಾಗಿ ಹೇಳ್ತೀನಿ.
ಅಲ್ಲಿಂದ ಬಂದ್ಬಿಟ್ಟಿದಾರಪ್ಪ.
ಹೇಳಿ.
ಹಲೋ, ಮೂರನೇ krishnappa ಅಂದ್ರೆ ಏನಿಲ್ಲ, ಅವ್ರದ್ದು ಅವ್ರ ಕ್ಯಾರೆಕ್ಟರ್ krishnappa. ಸೊ ಮೂರನೇ ಅವರು ಯಾಕೆ ಅನ್ನೋದು ಆಲ್ಮೋಸ್ಟ್ ನಿಮ್ಗೆ ಎರಡನೇ ಸೀನಲ್ಲೋ ಮೂರನೇ ಸೀನಲ್ಲೋ ಟೈಟಲ್ ಕಾರ್ಡ್ ಬೀಳೋಕ್ಕಿಂತ ಮುಂಚೆನೆ ಗೊತ್ತಾಗುತ್ತೆ. ಆ, ಅದು ಅದು ಅಲ್ಲಿ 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 ನೋಡಿದ್ರೆ ಮಜಾ ಇರುತ್ತೆ. It is it is a very small kick.
ಅವರೆಲ್ಲ ಗ್ರಾಮ ಪಂಚಾಯತಿ ತಂದಿದ್ದಾರೆ, ಅವರೆಲ್ಲ ಎಮ್ ಎಲ್ ಎಗಳು ಅದಕ್ಕೋಸ್ಕರ.
ಹೌದು, ಇದು ಆ ಥರ ಏನಿಲ್ಲ.
ವರ್ಷ ನಿಮ್ಮ ನಿಮ್ಮ
ಆತ ಅದಕ್ಕೆ ಪಾಲಿಟಿಕ್ಸ್ನ ಮಿಕ್ಸ್ ಮಾಡೋಷ್ಟು ನಾಲೆಡ್ಜ್ ನನಗೆ ದೇವರನ್ನೇ ಇಲ್ಲ. ನನಗೆ ಪೊಲಿಟಿಕಲ್ ನಾಲೆಡ್ಜೇ ಇಲ್ಲ. ನನಗೆ ಓಟು ಇದ್ದಾಗ ಹೋಗಿ ಹಾಕ್ಬಿಟ್ಟು ಯಾರು ಅಂತ ಯೋಚನೆ ಮಾಡಿ ಒಂದಷ್ಟು ಓಟ್ ಹಾಕ್ಬಿಟ್ಟು ಬ- ಬಾ ಅಂದ್ರೆ ಬರ್ತೀನಿ ಅಷ್ಟೇ. ಅದು ಬಿಟ್ಟರೆ
ನೀವು ನಿಮ್ಮೂರಲ್ಲಿ ಗಮನಿಸಿದಂಥ ವಿಚಾರ ಯಾವುದು ಸಿನಿಮಾದಲ್ಲಿ?
ಹಂಡ್ರೆಡ್ ಪರ್ಸೆಂಟ್ ನೀವಿಲ್ಲಿ ಪಾತ್ರಗಳು ಹೆಸರುಗಳು ಅಷ್ಟೇ, ನಮ್ಮೂರಲ್ಲಿ ಏನು ಹೆಸರುಗಳಿದಾವೋ ಅದೇ ಹೆಸರುಗಳು. ಆಮೇಲೆ ಇದರಲ್ಲಿ ಒಂದಷ್ಟು ಮ್ಯೂಟ್ ಮಾಡುವಂಥ ಒಂದು ವರ್ಡ್ಸ್ ಇತ್ತು. ಅದು ಮ್ಯೂಟ್ ಮಾಡಿದ್ರೂ ಪರವಾಗಿಲ್ಲ, ನಾನು ಸ್ಕ್ರಿಪ್ಟಲ್ಲಿ ಬರೀಲೇಬೇಕು, ಇವ್ರು ಹೇಳಲೇಬೇಕು. ಎಸ್ಪೆಷಲಿ ಇವಾಗ ರಘು ಸರ್ ಅಂತ ಒಂದು ಆ್ಯಕ್ಟರ್ ಬಂದು ಕೆಲ್ ಕೆಲವು ವರ್ಡ್ಸ್ ಹೇಳೋದು ಅವ್ ಅವ್ರ ಕೈಲಿ ನಾನೇ ಫಸ್ಟ್ ಆಫ್ ಆಲ್ ಹೇಳ್ಸಕ್ ಆಗಲ್ಲ. ಬಟ್ ಆದರೂ ಅವರು ಒಪ್ಕೊಂಡು ಮಾಡಿದ್ದಾರೆ ಅಂದರೆ ಆ ನ- ನಾನು ಕೇಳದೆ ಇರುವಂತ ಒಂದು ಪದನೂ ಸ್ಕ್ರಿಪ್ಟಲ್ಲಿ ಬರೆದಿಲ್ಲ. ನಾನು ಆಲ್ಮೋಸ್ಟ್ ಇವಾಗ ನಮ್ಮ ಊರು ಸುತ್ತಮುತ್ತ ನ್ಯಾಚುರಲ್, ಎಷ್ಟು ನ್ಯಾಚುರಲ್ ಆಗುತ್ತೋ ಅಷ್ಟು ನ್ಯಾಚುರಲ್ ಆಗಿ ತೆಗಿಬೇಕಂದ್ರೆ ಅಲ್ಲಿ ಏನ್ ಮಾತಾಡ್ತಾರೋ ಅದನ್ನ ನಾನು ಬರೀಲೇಬೇಕು. ಸೊ ಆ ರೀತಿಯಲ್ಲಿ it is it is it it looks very rooted. ತುಂಬಾ ಒಂದು ಮಣ್ಣಿನ ಕತೆ ಅಂತ ನಿಮ್ಗೆ ಅನ್ಸುತ್ತೆ ಸಿನಿಮಾ ನೋಡಿದಾಗ.
ಯಾವ್ದಾದ್ರು ಇವೆಂಟ್ಸ್, ಯಾವ್ದಾದ್ರು ಇನ್ಸಿಡೆಂಟ್ಸ್ ಬೇಸ್ ಮಾಡಿತ್ತಾ ನೀವು ನೋಡಿದ್ದಾ ಅಥವಾ ಹೇಗೆ?
ಇಲ್ಲ, ಇನ್ಸಿಡೆಂಟ್ಸ್ ಯಾವುದು ನೋಡ್ಲಿಲ್ಲ. ಒಂದು ನನಗೆ ಒನ್ ಲೈನ್ ಏನಂದ್ರೆ, ಒಂದು ದೇವಸ್ಥಾನದ್ದು ಒಂದು ಇನಾಗ್ರೇಷನ್. ಆ ಒಂದು ಇನಾಗ್ರೇಷನ್ ಇನ್ನೊಂದು ಐದು ದಿನ ಇರ್ಬೇಕಾದ್ರೆ ಕರ್ಸಿರೋ ಚೀಫ್ ಗೆಸ್ಟ್ ಸತ್ತೋಗ್ತಾನೆ. ಆವಾಗ ಈ ಪಂಚಾಯತಿ ಪ್ರೆಸಿಡೆಂಟ್ ಕಟ್ಸಿರ್ತಾರಲ್ಲ, ಅವ್ರಿಗೆ ಆ ಜಂಜಾಟ ಹೆಂಗಿರುತ್ತೆ, ಆ ಥರ ಒಂದು ಸಿಚುವೇಶನ್ ಎಲೆಕ್ಷನ್ ಟೈಮಲ್ಲಿ ಹೆಂಗಿರುತ್ತೆ ಅನ್ನೋದು ಒಂದು ಸಣ್ಣ ಕತೆ. ಅದನ್ನ ಎಲಾಬ್ರೇಟ್ ಮಾಡಿದಾಗ ಒಂದು ಬ್ಯೂಟಿಫುಲ್ ಆಗಿ ಒಂದು ಒಂದು ಔಟ್ಲೈನ್ ಸಿಗ್ತದೆ.
ಸಿನಿಮಾ ಉದ್ದ ಇದೇ ಥರ ಇರುತ್ತೆ ಡೈಲಾಗ್ಸ್ ಎಲ್ಲ.
ಹ್ಮ್
ಸಿನಿಮಾ ಪೂರ್ತಿ ಈ ಥರ ಡೈಲಾಗ್ಸ್ ಇರುತ್ತೆ.
ಇದೇ ಇದೇ ಸ್ಲ್ಯಾಂಗ್ ಅಲ್ಲಿ ಇರುತ್ತೆ, ಇದೇ ಸ್ಲ್ಯಾಂಗ್ ಅಲ್ಲಿ ಇರುತ್ತೆ. ಹೌದು, ಇವಾಗ ಪಂಚಾಯತಿ ಪ್ರೆಸಿಡೆಂಟ್ ಅವ್ರು ಯೂಶಲಿ ಊರಲ್ಲಿ ಹೆಂಗ್ ಮಾತಾಡ್ತಾರೋ ಹ್ಮ್ ಅದೇ ತರ.
ನಿಮ್ಮ ಸಂಭಾಷಣೆ ಮತ್ತು ಮ್ಯಾನರಿಸಮ್ ಎಲ್ಲ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಇಡೀ ಸಿನಿಮಾ ಎಲ್ಲಾ ಪಾತ್ರಗಳು, ಎಸ್ಪೆಷಲಿ ಎಕ್ಸೆಪ್ಟ್ ಒಂದು ಎರಡ್ ಮೂರು ಪಾತ್ರಗಳು ಬ್ಯಾಂಗ್ಳೂರ್ ಕ್ಯಾರೆಕ್ಟರ್ಸು ಎಂಟರ್ ಆಗುತ್ತೆ ವಿಲೇಜ್. ಅದು ಬಿಟ್ರೆ ನಿಮ್ಗೆ ಆಲ್ಮೋಸ್ಟ್ ಎಲ್ಲಾ ಕ್ಯಾರೆಕ್ಟರ್ಸು ಇದೇ ಸ್ಲ್ಯಾಂಗ್ ಅಲ್ಲೇ ಇದೇ ಡೈಲೆಕ್ಟ್ ಅಲ್ಲೇ ಮಾತಾಡ್ತಾರೆ.
ಸೆನ್ಸರ್ ಅವ್ರು ಏನು ಹೇಳಿದ್ರು?
ಸೆನ್ಸರ್ ಅವರು ಅವ್ರ ಕೆಲಸ ಅವರು ಚೆನ್ನಾಗೇ ಮಾಡೋರು. ಅವ್ರ ಅವ್ರ ಕೆಲಸ ಅವ್ರು ಚೆನ್ನಾಗೇ ಮಾಡಿದ್ದಾರೆ. ಹ್ಮ್ ಯು ಎ ಕೊಟ್ಟಿದ್ದಾರೆ.
ಅವ್ರು
ಹೌದು, ಯು ಎ ಕೊಟ್ಟಿದ್ದಾರೆ. ಎರಡು ಪೇಜ್ ಬರ್ಕೊಂಡಿದ್ರು, ನಾನು ಅದನ್ನೊಂದು ಆರು ಏಳು ಮ್ಯೂಟ್ಗೆ ತರಿಸಿದೆ, ರಿಕ್ವೆಸ್ಟ್ ಮಾಡಿ ಎಕ್ಸ್ಪ್ಲೈನ್ ಮಾಡಿ ಅವ್ರಿಗೆ. ಸೊ
ಎಷ್ಟು ಥಿಯೇಟರ್ ರಿಲೀಸ್ ಆಗ್ತದೆ?
ಸರ್, ಈಗ ನಿನ್ನೆ ಒಂದು ಥಿಯೇಟರ್ ಡಿಸ್ಕಷನ್ ಆಗಿದೆ. ಆ, ಸದ್ಯಕ್ಕೆ ಸೆವೆಂಟಿ ಟು ಏಯ್ಟಿ ಮಾಡೋಣ ಅಂತ, ಸೆವೆಂಟಿ ಟು ಏಯ್ಟಿ ಸ್ಕ್ರೀನ್ಸ್ ಮಾಡೋಣ ಅಂತ ಅವ್ರು ಹೇಳ್ತಿದ್ದಾರೆ. ನನಗೇನಂದರೆ ಒಂದು ಒಂದು ಫಾರ್ಟಿ ಫಿಫ್ಟಿ ಫಿಫ್ಟಿ ಫೈವ್ ಈ ಥರ ಒಂದು ಒಂದು ಸೆಟಪ್ಪಲ್ಲಿ ಹೋಗೋಣ ಅಂತ ನನಗೆ ಅನಿಸಿ ಆ ಥರ ಒಂದು ಡಿಸ್ಕಷನ್ ನಡೀತಾ ಇದೆ.
ಈಗ ಸಿನಿಮಾಗಳು ಬರೋದೆಲ್ಲ ತುಂಬ ಕಷ್ಟ ಆಗ್ತದೆ ಆಗ್ತದೆ.
ಹ್ಞೂ
ಕೆಲವರು ಪರ್ಸೆಂಟೇಜ್ ಮೇಲೆ ಆಪರೇಟ್ ಮಾಡ್ತಾರೆ.
ಹ್ಞೂ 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 ಹಂಡ್ರೆಡ್ ಪರ್ಸೆಂಟ್ ಅದೇ ಅದೇ ಥರ.
ನೀವು ಪರ್ಸೆಂಟೇಜ್ ಮೇಲೆ ಆಪರೇಟ್ ಮಾಡ್ತಾರೆ, ಥಿಯೇಟರ್ ನೀವು ಯಾವ ಥರ ಹೋಗ್ತೀರಾ?
ಹೌದು.
ಯಾಕಂದ್ರೆ ಸಿಂಗಲ್ ಥಿಯೇಟರ್ ಫೀಸ್ ಆ ಥರ ಇರುತ್ತೆ.
ಹೌದು ಹೌದು ಇವಾಗ ಪರ್ಸೆಂಟೇಜ್ ಮೇಲೇ, ಆ ಬೇಸಿಸ್ ಮೇಲೇ ಎಲ್ಲ ಲೈಕ್ ಮಾತಾಡೋದು.
ಹಾಗೆ.
ಓಕೆ.
Thank you.
ನಿಮ್ಮ ಟ್ರೈಲರ್ ಎಷ್ಟು ಮಜಾ ಕೊಡ್ತೋ, ನಿಮ್ಮ ಮಾತು ಕೂಡ ಅಷ್ಟೇ ಮಜಾ ಆಯಿತು.